ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಅಪ್ಡೇಟ್ ಏನಪ್ಪ ಅಂದರೆ, ಎಲ್ರಿಗೂ ಹೊಸ ಗುಡ್ ನ್ಯೂಸ್. ಅದೇನಪ್ಪ ಅಂದರೆ, ಎಲ್ಲರೂ ಮ್ಯಾಟ್ರಿಕ್ ಮುಗಿಸ್ಕೊಂಡು ಆಮೇಲೆ ಕಾಲೇಜ್ಗೆ ಸೇರಿರ್ತೀರ, ಅಡ್ಮಿಷನ್ ಕೂಡ ಆಗಿರುತ್ತೆ. ಆದರೆ ಇರೋಕ್ಕೆ ಯಾವುದೇ ಯಾವುದೇ ಹತ್ತಿರವಾದ ಕಾಲೇಜ್ಗೆ ಹತ್ತಿರವಾದ ಮನೆ ಇಲ್ಲ, ಮತ್ತು ಯಾವುದೇ ಥರ ರೂಮ್ ಹಿಡಿದು ಇದು ಈ ಥರ ಎಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತೀರ. ಅವರಿಗೆಲ್ಲ ಈ ವಿಡಿಯೋ ಆಗಿರುತ್ತೆ. ಇಲ್ಲಿ ಏನಪ್ಪ ಅಂದರೆ, ಇಲ್ಲಿ ಹಾಸ್ಟೆಲ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಯಾರಿಗೆ ಬಿಟ್ಟಿದ್ದಾರೆ, ಎಲ್ಲಿ ಮತ್ತು ಯಾವ್ಯಾವ ಕ್ಯಾಟಗರಿಗೆ ಬಿಟ್ಟಿದ್ದಾರೆ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಎಲ್ಲ ಥರ ಡೀಟೇಲ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋವನ್ನು ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ ಮತ್ತು ವಿಡಿಯೋವನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗಲಿ. ಯಾರ್ಯಾರು ಹಾಸ್ಟೆಲ್ಗೋಸ್ಕರ ಕಾಯ್ತಾ ಇರ್ತೀರಾ ಅವರಿಗೆಲ್ಲನೂ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ನೀವೇನಾದರೂ ಡೌಟ್ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾವೆಲ್ಲ ಥರ ನಿಮಗೆ ಆನ್ಸರ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಮತ್ತು ಈ ವಿಡಿಯೋದಲ್ಲಿ ಏನಿದೆ ಅಂತ ನಾವು ವಿಡಿಯೋದಲ್ಲಿ ನೋಡ್ ನೋಡೋಣ ಬನ್ನಿ ಏನಿದೆ ಅಂತ. ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತ ಇದೆ ಪ್ರಕಟಣೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮ್ಯಾಟ್ರಿಕ್ ನಂತರ ವಿದ್ಯಾರ್ಥಿ ನಿಲಯಗಳ ಬ್ರ್ಯಾಕೆಟಲ್ಲಿ P U C and I T I ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಯಾರ್ಯಾರು ಪಿ ಯು ಸಿ ಮತ್ತು I T I ಮತ್ತು ಡಿಪ್ಲೊಮಾ ಮಾಡ್ತಾ ಇದ್ದಾರಲ್ಲ ಅವರಿಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದು ಬಂದಿದೆ ಹಾಸ್ಟೆಲ್ಗೋಸ್ಕರ. ನೋಡಿ, ಪ್ರವೇಶ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನ ಅಂತ ಬಿಟ್ಟಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಕಾರ್ಯನಿರ್ವಹಿಸು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮ್ಯಾಟ್ರಿಕ್ ನಂತರ ಬಾಲಕ ಮತ್ತು ಬಾಲಕಿಯರ ವಸತಿ ವಿದ್ಯಾರ್ಥಿ ನಿಲಯಗಳಲ್ಲಿ ಪ್ರವೇಶಕ್ಕಾಗಿ ಹೊಸದಾಗಿ ಪ್ರವೇಶ ಬಯಸುವ ಪ್ರವರ್ಗ one, two A, two B, three A, three B, ಪ್ರಜ ಪರಿಶಿಷ್ಟ ಜಾತಿ ಮತ್ತು ಪ್ರವರ್ಗ P U C, I T I ಮತ್ತು ಡಿಪ್ಲೊಮಾ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಂದ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಯಾರ್ಯಾರು ಇವಾಗ ಜಸ್ಟ್ ಹೋಗಿದ್ದೀರಾ, ಟೆಂತ್ ಮುಗಿಸ್ಕೊಂಡು ಟ್ವೆಲ್ತ್ ಹೋಗಿದ್ದೀರಾ, ಇಲ್ಲ ಅಂದರೆ ಲೆವೆಂತ್ಗೆ ಇರ್ತಿರ್ ಓದಿರ್ತ ಓದ್ತಾ ಇರ್ತೀರಾ, ಅವರಿಗೆಲ್ಲ ಹಾಸ್ಟೆಲ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಏನಿದೆ ಅಂತ ನೋಡೋಣ. ವಾರ್ ವಿದ್ಯಾರ್ಥಿ ವಿದ್ಯಾರ್ಥಿಯ ಪೋಷಕರ ವಾರ್ಷಿಕ ಆದಾಯ ಎಷ್ಟಿರ್ ವಾರ್ಷಿಕ ಆದಾಯ ಮಿತಿ ಅಂತ ಇರುತ್ತೆ, ಅದು ಎಷ್ಟಿರಬೇಕು ಅಂತ ನೋಡೋಣ. ಪ್ರವರ್ಗ one S C and S T ಇವರಿಗೆಲ್ಲ ಎರಡು ಪಾಯಿಂಟ್ ಐವತ್ತು ಲಕ್ಷ ಆದಾಯ ಇರಬೇಕು, ಅಂದರೆ ಎರಡೂವರೆ ಲಕ್ಷ ಆದಾಯ ಒಳಗಡೆ ಇರಬೇಕು ನಿಮ್ಮದು ವಾರ್ಷಿಕ ಆದಾಯ ಅಂತ. ಪ್ರವರ್ಗ two A, two B, three A, three B ಇವರಿಗೆಲ್ಲ ಒನ್ ಒನ್ ಪಾಯ್ ಒಂದು ಲಕ್ಷ ಒಂದು ಕರೆಕ್ಟ್ ಒಂದು ಲಕ್ಷ ಒಳಗಡೆ ಇರಬೇಕು ಅಂತ ಕೊಟ್ಟಿದ್ದಾರೆ. ಅದೇನಂತ ಈ ಇದೆಲ್ಲ ವಾರ್ಷಿಕ ಆದಾಯ ನಿಮ್ಗೆ ಗೊತ್ತಿರಲ್ಲ, ಅದು ಎಲ್ಲ ಸ ಕಾಸ್ಟ್ ಆ್ಯಂಡ್ ಸರ್ಟಿಫಿಕೇಟಲ್ಲಿ ಇದು ಮೆನ್ಷನ್ ಮಾಡಿರ್ತಾರೆ.
ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇಲ್ಲಿ ವೆಬ್ಸೈಟ್ ಲಿಂಕನ್ನು ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ S S H P dot Karnataka government in B C W D ಅನ್ನು ಸಂಪರ್ಕಿಸಿ ಆನ್ಲೈನ್ನಲ್ಲಿ ವಿಜ್ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಅಂದರೆ ನೀವು ಈ ಡಾಟ್ ಇದು ಇಲ್ಲಿ ನಾನು ಈ ಅಪ್ಲಿಕೇಶನ್ ವೆಬ್ಸೈಟ್ ಲಿಂಕನ್ನು ನೀವು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅಪ್ಲೈ ಮಾಡೋದು. ಅದನ್ನು ನೀವು ಅಪ್ಲೈ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಅಪ್ಲೈ ಅಪ್ಲೈ now ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲೇ ನೀವು ಅರ್ಜಿಯನ್ನು ಹಾಕೋದು ಹಾಕ್ಬೋದು. ಆನ್ಲೈನಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಅಂತ ಕೊಟ್ಟಿದ್ದಾರೆ. ಕೊನೆಯ ದಿನಾಂಕ ಬಂದು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದು ಇದೇ ಜೂನು ಎಂಡ್ವರೆಗೂ ಇರುತ್ತೆ. ಬೇಗ ಹೋಗಿ ನೀವು ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತಾ ಇರೋದು ನಾನು. ತಾಲೂಕುವಾರು ವಿದ್ಯಾರ್ಥಿ ನಿಲಯಗಳು ವಿವರ ವಿವರ ಹಾಗೂ ವಿದ್ಯಾರ್ಥಿ ನಿಲಯದ ಪ್ರವೇಶಕ್ಕೆ ಇರಬೇಕಾದ ಅರ್ಹತೆ, ಸಲ್ಲಿಸಬೇಕಾದ ದಾಖಲೆಗಳು ವಿವರ ಮತ್ತು ಸರ್ಕಾರದ ಆದೇಶಕ್ಕಾಗಿ ಇರಬೇಕಾದ ಅರ್ಹತೆ, ಸಲ್ಲಿಸಬೇಕಾದ ದಾಖಲೆಗಳು ವಿವರಗಳು ಮತ್ತು ಸರ್ಕಾರದ ಆದೇಶಕ್ಕಾಗಿ ಇಲಾಖೆಯ ವೆಬ್ಸೈಟ್ ಇಲ್ಲಿ ಇನ್ನೊಂದು ವೆಬ್ಸೈಟ್ ಕೊಟ್ಟಿದ್ದಾರೆ, B C W D dot Karnataka dot government in ಅಂತ ಇಲ್ಲಿ ನೀವು ನೋಡಬಹುದು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ ನೀವು ಡೀಟೇಲ್ಸ್ ಆಗಿ ಯಾವ ಅಂದರೆ ನೀವು ಏನು ಓದಿರಬೇಕು, ಅರ್ಹತೆ ಏನು ಇದ್ದಿರಬೇಕು ನಿಮಗೆ ಈ ಅಪ್ಲಿಕೇಶನ್ ಹಾಕಬೇಕಾದ್ರೆ, ಮತ್ತು ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಇದು ಇದೆಲ್ಲ ಇದರಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಈ ಈ ವೆಬ್ಸೈಟಲ್ಲಿ. ಈ ವೆಬ್ಸೈಟ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ಕಮೆಂಟಲ್ಲಿ ಇನ್ನು ಈ ವೆಬ್ಸೈಟ್ ನಿಮಗೆ ಮೆನ್ಷನ್ ಮಾಡಿ ಮಾಡ್ತೀನಿ. ಅರ್ಜಿ ಸಲ್ಲಿಸುವ ಅರ್ಜಿ ಸಲ್ಲಿಸಲು ತಾಂತ್ರಿಕ ತೊಂದರೆಗಳಾದಲ್ಲಿ B C W D helpline Gmail dot com email ಮುಖಾಂತರ ಅಥವಾ ಜಿಲ್ಲಾ ತಾಲೂಕು ಅಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯವರನ್ನು ಅಗತ್ಯ ದಾಖಲೆಗಳೊಂದಿಗೆ ಸಂಪರ್ಕಿಸಬಹುದು ಅಂತ ಹೇಳಿದ್ದಾರೆ. ಅವರು ಇಲ್ಲಿ ಹೆಲ್ಪ್ಲೈನ್ ಜಿಮೇಲ್ I ಡಿನೂ ಕೊಟ್ಟಿದ್ದಾರೆ. ಅವರು ನಾವು ಜಿಮೇಲ್ I D ಮುಖಾಂತರ ಮೆಸೇಜ್ ಮಾಡಿ ಕಮೆಂಟ್ ಮೆಸೇಜ್ ಮಾಡಿ ಅವರಿಗೆ ತಿಳಿಸ್ಬೋದು ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಯಾವುದೇ ಥರ ಪ್ರಾಬ್ಲಮ್ ಇದ್ದರೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ಅಲ್ಲಿ ಏನಾದರೂ ಪ್ರಾಬ್ಲಮ್ ಬಂದರೆ ಇಲ್ಲಿ ನೀವು ಅವರಿಗೆ ಜಿಮೇಲ್ ಮುಖಾಂತರ ಮೆಸೇಜ್ ಮಾಡಿ ತಿಳಿಸ್ಬೋದು ಅಂತ ಹೇಳಿದ್ದಾರೆ. ಇನ್ನೊಂದು ಸಂಪರ್ಕಿಸಬಹುದಾದ ಸಹಾಯವಾಣಿ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ನಂಬರ್ಗಳು ಕೊಟ್ಟಿದ್ದಾರೆ. ನೀವು ಯಾವುದಂತ ನೀವು ಯಾವ ಎರಡಕ್ಕೂ ಕಾಲ್ ಮಾಡಿ ನೋಡಿ, ರಿಸೀವ್ ಮಾಡಿದ್ರೆ ಚೆನ್ನಾಗಿತ್ತು. ಜಿಮೇಲ್ I D ಕೂಡ ಕೊಟ್ಟಿದ್ದಾರೆ ಅವರು, ಅದಕ್ಕೆ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಏನು ಅದಕ್ಕೆ ನೀವು ಮೆಸೇಜ್ ಮಾಡಿ ಕಾಲ್ ಮಾಡಿ ನಂಬರ್ ಕೂಡ ಕೊಟ್ಟಿದ್ದಾರೆ, ಅದಕ್ಕೂ ಮಾಡಿ ತಿಳ್ಕೊಬೋದು. ಇದಕ್ಕೆ ಅಗತ್ಯವಾದ ಡಾಕ್ಯುಮೆಂಟ್ಸ್ ಏನಿದೆ ಅಂತ ನಾನು ಇವಾಗ ಹೇಳ್ತೀನಿ. ಡಾಕ್ಯುಮೆಂಟ್ಸ್ ಫಾರ್ ಹಾಸ್ಟೆಲ್ ಅಪ್ಲಿಕೇಶನ್ ಅಂತ ಇದೆ ನೋಡಿ ಇಲ್ಲಿ. First one Aadhaar card, second one bank passbook, third one S S L C marks card and P U C marks card, fourth one income and caste certificate. ಕೆಲವೊಬ್ರದ್ದು income cost ಬೇರೆ ಬೇರೆದಾಗಿರಲ್ಲ, ಒಂದರಲ್ಲೇ ಇರುತ್ತೆ. ಕೆಲವೊಬ್ರದ್ದು ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ ಕ್ಯಾಟಗರಿಗೆ ಒಂದೇ ಕಾಸ್ಟ್ ಇನ್ಕಮ್ ಒಂದರಲ್ಲೇ ಇರುತ್ತೆ. ಕೆಲವೊಂದು ಕ್ಯಾಟಗರಿಗೆ ಕಾಸ್ಟ್ ಬೇರೆ ಇನ್ಕಮ್ ಬೇರೆ ಬೇರೆ ಇರುತ್ತೆ. ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ, ನೀವೆಲ್ಲ ಟ್ವೆಲ್ತ್ ಟೆಂತ್ ಪಾಸ್ ಆಗಿದ್ದೀರಾ ಅಂತ ಎಲ್ಲ ಗೊತ್ತೇ ಇರುತ್ತೆ ನಿಮ್ಗೆ ಆಲ್ರೆಡಿ. ಮತ್ತು ಇನ್ನೊಂದು ನಿಮ್ಮ ಫೋನ್ ನಂಬರು ಮತ್ತು ಜಿಮೇಲ್ I D ಇದ್ದರೆ ಸಾಕು. ಇದು ಈ ಇದೆಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಅಪ್ಲೈ ಮಾಡ್ಬೋದು. ಮತ್ತು ಇನ್ನೊಂದು ವಿಷಯವನ್ನು ಹೇಳೋದು ಮರ್ತು ಬಿಟ್ಟಿದ್ದೆ. ಅದೇನಪ್ಪ ಅಂದರೆ, ಯಾರು ವಿದ್ಯಾರ್ಥಿ ವೇತನವನ್ನು ಹಾಕಬೇಕು ಅಂದ್ಕೊಂಡು, ವಿದ್ಯಾರ್ಥಿ ವೇತನ ಅಲ್ಲ, ಸಾರಿ, ಯಾರು ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿರಾ ಅವರು ಕೂಡ ಹಾಕಿ. ಯಾರಿಗೆ ಹಾಕೇ ಇಲ್ಲ, ನಮಗೆ ಹಾಸ್ಟೆಲ್ ಅವಶ್ಯಕತೆ ಇಲ್ಲ ಅನ್ನೋರು ಕೂಡ ಹಾಕಿ. ಏನಕ್ಕಪ್ಪ ಅಂದರೆ ನೀವು ಮತ್ತು ಯಾ ನಿಮ್ಗೆ ಒಂದು ವೇಳೆ ಹಾಸ್ಟೆಲ್ ಬರಲಿಲ್ಲ ಕೂಡ ಅಂದರೂ, ಬರಲಿಲ್ಲ, ನಿಮ್ಮ ಹಾಸ್ಟೆಲ್ ಒಂದು ವೇಳೆ ಹಾಸ್ಟೆಲ್ ಅಪ್ಲಿಕೇಶನ್ ರಿಜೆಕ್ಟ್ ಆಯಿತು ಏನೇ ಏನೇ ಒಂದು ಕಾರಣದಿಂದ ನಿಮಗೆ ಹಾಸ್ಟೆಲ್ ಸಿಗಲಿಲ್ಲಪ್ಪ ಅಂದರೆ ನಿಮಗೆ ಅಮೌಂಟ್ ಸಿಗುತ್ತೆ. ಅದು ವಿದ್ಯಾರ್ಥಿ ವೇತನ ಅಂತ ಇಪ್ಪತ್ತು ಸಾವಿರ ಅಮೌಂಟ್ ಸಿಗುತ್ತೆ. ಅದನ್ನು ನೀವು ಮಿಸ್ ಮಾಡ್ಕೋಬೇಡಿ. ಮತ್ತು ಹಾಸ್ಟೆಲ್ ಅಪ್ಲಿಕೇಶನನ್ನು ಹಾಕಿ. ಒಂದು ವೇಳೆ ಬರಲಿಲ್ಲ ಅಂದರೂ ಉಪಯೋಗ ಇದೆ, ಬಂದರೂ ಕೂಡ ನಿಮಗೆ ಉಪಯೋಗ ಇದೆ. ಅದಕ್ಕೆ ಉಪಯೋಗ ಪಡಿಸ್ಕೊಳ್ಳಿ. ಸರ್ಕಾರದಿಂದ ಬರ್ತಾ ಇರೋದು ಫ್ರೀ ಅಮೌಂಟು ನಿಮಗೆ ನಿಮಗೆ ಮುಂದೆ ಸ್ಟಡಿಗಾಗಲಿ ಮತ್ತು ಬೇರೆದು ಏನಾದರೂ ಇದ್ದರೆ ಸ್ಕೂಲ್ ಫೀ, ಕಾಲೇಜ್ ಫೀಸು ಅದಕ್ಕೆಲ್ಲ ನಿಮಗೆ ಬೇಕಾಗತ್ತೆ. ಒಂದು ವೇಳೆ ನಿಮಗೆ ಆನ್ಲೈನಲ್ಲಿ, ಮೊಬೈಲಲ್ಲೇ, ಮನೆಯಲ್ಲೇ ಕೂತ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಹಾಕಲಿಕ್ಕೆ ಬರಲಿಲ್ಲಪ್ಪ ಅಂದರೆ ನಿಮಗೆ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅಂತ ವಿಡಿಯೋ ಬೇಕಾದಲ್ಲಿ, ಇಲ್ಲಾಂದರೆ ನಿಮ್ಮ ಅಪ್ಲಿಕೇಶನ್ ಹಾಕಿ ಹಾಕಲಿಕ್ಕೆ ಬರಲಿಲ್ಲ ಅಂದರೆ ನಮಗೆ ಕಮೆಂಟ್ ಮಾಡಿ. ಅಪ್ಲಿಕೇಶನ್ ನಾವೇ ಸ್ವಂತ ನಮ್ಮ ನಾವು ಕೂಡ ಅಪ್ಲಿಕೇಶನ್ ಹಾಕಿಕೊಡ್ತೀವಿ. ನೀವು ನಿಮ್ಮ ಅಪ್ಲಿಕೇಶನ್ ನಮ್ಮ ಅಪ್ಲಿ ಅಪ್ಲಿಕೇಶನ್ ಹಾಕಿ ಅಂದರೆ ನಿಮಗೆ ಬರ್ತಾ ಇಲ್ಲ ಅಪ್ಲಿಕೇಶನ್ ಹಾಕೋದು ಯಾವ ಥರ ಅಂದರೆ ನಾವು ಮನೆಯಲ್ಲೇ ನಿಮ್ಮದು ಅಪ್ಲಿಕೇಶನ್ ಫ್ರೀಯಾಗಿ ಹಾಕಿಕೊಡ್ತೀವಿ. ಮತ್ತು ನಿಮಗೆ ನೀವೇ ಅಪ್ಲಿಕೇಶನ್ ಹಾಕಬೇಕಾದಲ್ಲಿ ನಿಮ್ಗೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು ಅಂತ ಬರೀ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಈ ಕಮೆಂಟಲ್ಲಿ ಅಪ್ಲಿಕೇಶನ್ ಯಾವ ಥರ ಹಾಕೋದಂತ ನಾನು ವಿಡಿಯೋ ಮಾಡ್ತೀನಿ. ಅದರ ಮೇಲೆ ಲೈವ್ ಆಗಿ ವಿಡಿಯೋ ಮಾಡಿ ಇನ್ನೊಂದು ವಿಡಿಯೋ ಬಿಡ್ತೀನಿ. ನಿಮಗೆ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅಂತ ಬೇಕಾದಲ್ಲಿ ನನಗೆ ವಿಡಿಯೋ ಕಮೆಂಟಲ್ಲಿ ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ಇದೆಲ್ಲ ಇಷ್ಟೆಲ್ಲ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಾವು ಇದೇ ಥರ ಯಾವುದೇ ಥರ ಅಪ್ಡೇಟ್ ಆಗಿ ಯಾವುದೇ ಥರ ಕಾಲೇಜು ಮತ್ತು ಏನಾದರೂ ಬೇರೆ ಬೇರೆ ಅಪ್ಡೇಟ್ ಇರುತ್ತೆ, ನಾ ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಮ್ಮ ಚಾನಲಲ್ಲಿ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. ಮತ್ತು ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವ್ರಿಗೆ ಅವರಿಗೂ ಕೂಡ ಹೆಲ್ಪ್ ಆಗಲಿ. Thank you so much.